ತಾಲೂಕಿನ ಹಿರೇಗೌಜ ಮತ್ತು ಕಡೂರು ತಾಲೂಕಿನ ಚೀಲನಹಳ್ಳಿ ಗ್ರಾಮದ ಬಳಿ ಜಿಲ್ಲಾಡಳಿತ ಜಾಗ ನೀಡಿದರೆ ಖಾಸಗಿ ಸಹಭಾಗಿತ್ವದಲ್ಲಿ ಜವಳಿ ಪಾರ್ಕ್ ನಿರ್ಮಿಸಲು ನಾವು ಸಿದ್ಧರಿದ್ದೇವೆ ಎಂದು Hassan mega food park CEO Ashok ತಿಳಿಸಿದರು.
ಸೊ ಇಲ್ಲಿ ಜವಳಿ ಪಾರ್ಕ್ ಆಗ್ತಿದೆ, ಎಲ್ಲಿ ದಕ್ಯ ಮತ್ತು ಹಿರೇಗೌಜದಲ್ಲಿ ಇದಾಗ್ತಿದೆ. ಸೊ ಯಾವುದು ಅದೇನಾಗಿತ್ತು ಅಂತಂದರೆ, ನಾವು ರೀಸೆಂಟಾಗಿ ಇದ್ರ ಬಗ್ಗೆ ಅನೌನ್ಸ್ ಮಾಡಿದ್ವಿ. ಎಲ್ಲಿ ನಮ್ಮ ಫುಡ್ ಪಾರ್ಕಿಂದ ಅನೌನ್ಸ್ ಮಾಡಿದ್ವಿ, ಮೊನ್ನೆ ಹಾಸನದಲ್ಲಿ ಮಾಡಬೇಕು ಅಂತ, ಟೆಕ್ಸ್ಟೈಲ್ ಪಾರ್ಕ್ ಇದೆ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ವಿ. ಬಟ್ 5ನೇ ತಾರೀಕು ಪ್ರೆಸ್ ಮೀಟ್ ಮುಗಿಸಿದ್ವಿ. 7ನೇ ತಾರೀಕು CM ಅವರು PPP ಮಾಡಲಲ್ಲಿ ಇಲ್ಲಿ ಅನೌನ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು, ನೀವು ಬಜೆಟ್ ಬರ್ತೀವಿ ಹೋದರೆ 353ನೇ ಪಾಯಿಂಟು, ಸೊ ಅವ್ರು ಮಾಡಬೇಕು ಅಂತ ಹೇಳಿದರು. ಸೊ ಅವಾಗ ನಾವು ಮಾಡ್ತಾ ಇರೋದು ಬಂದು ಜಿಯೋ ಟೆಕ್ಸ್ಟೈಲ್ ಅಂತ ಅಂದರೆ ಅಡಕೆ ಸಿಪ್ಪೆ, ಆಮೇಲೆ ತೆಂಗಿನ ನಾರು, ಬಾಳೆ ದಿಂಡು, Fibre related.
ಫೈಬರಲ್ಲಿ.
So ಅದು ಆ ಯೋಜನೆ ಒಳಗೆ ಮಾಡಬೇಕು ಅಂತ ಇದ್ದಿದ್ದು. ಸೊ ಅದಕ್ಕೋಸ್ಕರ ಸರ್ಕಾರ ಒಂದು ಯೋಜನೆ ತರುತ್ತೆ, PM ಮಿತ್ರ ಅಂತ ಹೇಳ್ಬಿಟ್ಟು. ಸೊ PM ಮಿತ್ರ ಅಂದರೆ mega integrated textile regional and appearance ಅಂತ. ಸೊ ಅದು PM ಮಿತ್ರ ಅಂತ CM ಅವ್ರು ಮೆನ್ಷನ್ ಮಾಡಿರ್ತಾರೆ. ಸೊ ನಾವೇನು ಮಾಡ್ತೀವಿ, ಅದು 5F ಪರಿಕಲ್ಪನೆಯಲ್ಲಿ ಮಾಡಿರುವಂಥ ಒಂದು ಯೋಜನೆ ಅದು. ಅದು ಅಕ್ಟೋಬರ್ 2021ರಲ್ಲಿ ಶುರು ಮಾಡಿರೋದು. ಸೊ ನಾವು ಅದ್ರ ಮೇಲೆ ರಿಸರ್ಚು ಅವು ಇವೆಲ್ಲ ಮಾಡ್ತಾಯಿದ್ವಿ. ಸೊ ನಮಗೆ ಗೈಡೆನ್ಸ್ ಆಗಿ ಅರುಣ್ ಕುಮಾರ್ ಸರ್ ಅಂತ ಇದ್ದರು. ಅಂದರೆ ಅವರು ಹಿಂದೆ ಕಾಯಕ್ ಬೋರ್ಡ್ MD ಆಗಿದ್ದರು. ಸೊ ಅವ್ರು ಏನಂತ ಹೇಳಿದ್ರು ಅಂದರೆ, ಫಾರ್ಮ್ ಟು ಫೈಬರು, 5F ಅಂದರೆ ಫಾರ್ಮಿಂದ ಫೈಬರು, ಫೈಬರಿಂದ factory, factory to fashion, fashion to foreign ಒಂದು ಅನ್ನೋ ಒಂದು ಫಾರಿನ್ಗೆ ಹೋಗಬೇಕು ಅನ್ನೋದು ಒಂದು ಪರಿಕಲ್ಪನೆ ಇತ್ತು.
Fashion to foreign.
ಸೊ ಅದರಿಂದ ನಮ್ಮದು ಸ್ಟಾರ್ಟಪ್ ಕಂಪ್ನಿ ಆ್ಯಕ್ಟೆಕ್ ವೇವ್ಸ್ ಅಂದ್ಬಿಟ್ಟು ಸ್ಟಾರ್ಟಪ್ ಕಂಪ್ನಿ ಇದೆ. ಸೊ ಎಲ್ಲ ಜಿಲ್ಲೆ ಒಳಗೂ ಒಂದೊಂದು ಸ್ಟಾರ್ಟಪ್ ಕಂಪ್ನಿ ಇರಬೇಕು ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟು ಆಶಯ ಇದೆ ಅದರಲ್ಲಿ. ಸೊ 125 ಜಿಲ್ಲೆ ಒಳಗೆ ಇಲ್ಲ, ಅದರಲ್ಲಿ ಚಿಕ್ಕಮಗಳೂರು ಕೂಡ ಒಂದು, ಆಮೇಲೆ ಹಾಸನ ಒಂದು, ಎಲ್ಲಾದ್ರೂ ಮೈಸೂರು, ಬೆಂಗಳೂರಲ್ಲೇ ಹೋಗಿ ಎಲ್ಲ ಸೇರ್ಕೊಂಡಿದ್ದಾರೆ. ಸೊ ನಾವು ಏನು ಮಾಡ್ತಿದ್ದೀವಿ ಅಂತ, ನಮ್ಮದು ಅಗ್ರಿಕಲ್ಚರ್ ಸ್ಟಾರ್ಟಪ್ ಕಂಪ್ನಿ ಆಗಿರೋದ್ರಿಂದ ಸೊ ನಾವು 2ನೇ ಮತ್ತು 3ನೇ ದರ್ಜೆ ನಗರಗಳ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿದ್ದೀವಿ. ಸೊ ಈ ಒಂದು ಫಾರ್ಮ್ ಏನು ನಾವು ಮಾಡ್ತಾಯಿದ್ದೀವಿ, ಇದಕ್ಕೆ ನಾವು ಎಲಿವೇಟ್ 2024ರಲ್ಲಿ IT BT ಡಿಪಾರ್ಟ್ಮೆಂಟಿಂದ ನಮಗೆ ನಮ್ಮ ಉತ್ಪನ್ನ ಸಂಶೋಧನೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು 21 ಗ್ರ್ಯಾಂಟ್ ಇನ್ ಏಡ್ ಕೊಟ್ಟಿದ್ದಾರೆ. ನಿಮ್ಮದು ಪ್ರಾಡಕ್ಟು ಚೆನ್ನಾಗಿದೆ, ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲದಕ್ಕಿಂತ ಹೆಚ್ಚಿಗೆ what you mean startup, ನವೋದ್ಯಮ ಅಂತ ಅಂದರೆ ಏನು ಅಂತಂದರೆ, ಸೊ ನವೋದ್ಯಮ ಅಂದರೆ ಹೊಸ ಥರ ಏನಾದರೂ ನಾವು ಇನೋವೇಷನ್ ಆಗಿ ರೆಡಿ ಮಾಡಬೇಕು. ಸೊ ಅದೇನಾಗಬೇಕು ಅಂತಂದರೆ, ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು, ಒಂದು ಸಂಪತ್ತನ್ನ ಸೃಷ್ಟಿ ಮಾಡಬೇಕು ನವೋದ್ಯಮ ಅಂತಂದರೆ. ಸೊ ಆ ಒಂದು ಇದರಲ್ಲಿ ನಾವು ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ರೆಕಗ್ನೈಸ್ಡ್ ಇದ್ದೀವಿ. ಓಕೆನಾ? ಸೊ ಇದು ಜನರಿಗೆ ಏನು ಲಾಭ? ಈ ಸುದ್ದಿಗೋಷ್ಠಿ ಮುಖಾಂತರ ನಾವು ಏನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇರೋದೇನು ಅಂತಂದರೆ, ನೋಡಿ, ಈಗ ಆಲ್ರೆಡಿ ನಾವು ಒಂದಷ್ಟು ಪ್ರಾಡಕ್ಟ್ನ ಡೆವಲಪ್ ಮಾಡಿದ್ದೀವಿ. ಅದು ನ್ಯಾನೋ ಪ್ಲಾಸ್ಟಿಕ್ ಆಗಿರ್ಬೋದು, ಅಂದರೆ ಪ್ಲಾಸ್ಟಿಕ್ಕಿಗೆ ಆಲ್ರೆಡಿ ಒಂದು ಉತ್ಪನ್ನ ನಾವು ರೆಡಿ ಮಾಡಿದ್ದೀವಿ, ಬಯೋ ಪ್ಲಾಸ್ಟಿಕ್ ಅಂತ ಆಲ್ರೆಡಿ ರಿಲೀಸ್ ಕೂಡ ಮಾಡಿದ್ದೀವಿ ನಾವು ಅದನ್ನ. ಅದು ಸ್ಕೇಲಬಲ್ ಅಂದರೆ ಬಿಸ್ನೆಸ್ಗಿನ್ನ ಇಳ್ದಿಲ್ಲ, ನಾವು ಪ್ರಾಡಕ್ಟ್ನ ಡೆವಲಪ್ ಮಾಡಿದ್ದೀವಿ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ, ಈಗ ಆಲ್ಟರ್ನೇಟಿವ್ ಬೇಕು ಪ್ಲಾಸ್ಟಿಕ್ಕಿಗೆ. ಈಗ ನಾನು ಏಕ ಬಳಕೆ ಪ್ಲಾಸ್ಟಿಕ್ಕು ಈಗ ಈ ಥರದೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಚಾಕ್ಲೇಟ್ ಸಿಪ್ಪೆ ಎಸೆದ್ರೆ ಇದನ್ನು ಹುಡುಕ್ಬಿಟ್ಟು ಬೆಂಕಿ ಹಚ್ಚೋಕ್ಕಾಗಲ್ಲ. ಏನಾಗುತ್ತೆ ಅಂದರೆ, ಚಾಕ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದು ಪ್ಲಾಸ್ಟಿಕ್ಗೆ ಸುಟ್ಟರೆ ಇದು ಅನುಕೂಲ, ಇದು ಏನಾಗುತ್ತೆ, ಪರಿಸರಕ್ಕೆ ಹಾನಿನೇ. ಅದು ಬಾಯಿ ಮಾತಲ್ಲಿ ಆಗ್ಬಾರ್ದು, ಬರೀ ಅದು ಎಕ್ಸಿಕ್ಯೂಷನ್ಗೆ ಇಳಿಸ್ಬೇಕು. ಸೊ ಅದಕ್ಕೆ ಏನಾಗ್ತಿತ್ತು ಅಂತಂದರೆ, ಇದಕ್ಕೆ ಆಲ್ಟರ್ನೇಟಿವ್ ಏನಾರ ಬೇಕು ಅಂತಂದರೆ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಏನಾನ ತಿಂದ್ಬಿಟ್ಟು ನೆಲಕ್ಕೆ ಎಸೆದ್ರೆ ಅದು ಕರಗಬೇಕು. ಸೊ ಆ ಥರ ಇನೋವೇಷನಲ್ಲಿ ನಾವು ರೆಡಿ ಮಾಡ್ತಾ ಇರೋದು. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ನೀವು ಇವತ್ತಿನ ಪ್ರಜಾವಾಣಿ ಪೇಪರ್ ನೋಡಿದ್ರು ಗೊತ್ತಿರುತ್ತೆ, ನಮ್ಮಲ್ಲಿ ಹತ್ತಿ ಸಿಗ್ತಾ ಇಲ್ಲ. ಇವತ್ತು ಹತ್ತಿನ ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ ಅನುಮೋದನೆ ಪಡೆದುಕೊಳ್ಳಲಾಗಿದೆ ಮತ್ತು ರಾಜ್ಯ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರದ ಪಿಎಂ ಮಿತ್ರ ಯೋಜನೆ ಮತ್ತು ಪಿಪಿಪಿ ಮಾದರಿಯಲ್ಲಿ ಜಿಲ್ಲೆಯಲ್ಲಿ ಜವಳಿ ಪಾರ್ಕ್ ಸ್ಥಾಪನೆ ಬಗ್ಗೆ ಘೋಷಿಸಲಾಗಿದೆ ಎಂದು ತಿಳಿಸಿದರು.
ಹತ್ತಿನ. ಅದು ವೇರಿಯಸ್ ರೀಸನ್ಸ್ ಇದೆ ಅದಕ್ಕೆ, ಇಂಥ ರೀಸನ್ನು ಅಂಥ ರೀಸನ್ ಅಂತ ನಾವು ಮಾಡೋಕ್ಕಾಗಲ್ಲ. ಎಲ್ಲರೂ ಏನಂತಿದ್ದಾರೆ, ಬರೀ ಪ್ರಾಬ್ಲಮ್ ಬಗ್ಗೆನೇ ಹೈಲೈಟ್ ಮಾಡ್ತಾರೆ, ಬಟ್ ಸೊಲ್ಯೂಷನ್ ಬಗ್ಗೆ ಯಾರು ಮಾತಾಡ್ತಾರೆ? ಸೊ ನಮ್ಮ ಕಂಪ್ನಿ ಮಾಡಿದ್ರೆ ಸೊಲ್ಯೂಷನ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಾಗಿದೆ ಅಂತಂದರೆ, ನಾವು ರೀಸೆಂಟಾಗಿ ಗೌರ್ಮೆಂಟ್ ಆಫ್ ಕರ್ನಾಟಕ ಇನ್ವೆಸ್ಟ್ ಕರ್ನಾಟಕದಲ್ಲಿ ನಾವು ಒಂದು ಪ್ರಾಜೆಕ್ಟಿಗೆ ಕೂಡ ಸೈನ್ ಮಾಡ್ತೀವಿ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಮಲ್ಲಿ ಸಿಗುವಂಥ ಅಗ್ರಿಕಲ್ಚರಲ್ ವೇಸ್ಟ್ ಏನಿದೆಯಲ್ಲ ಅದನ್ನು ವೆಲ್ತ್ ಆಗಿ ಕನ್ವರ್ಟ್ ಮಾಡ್ಬೇಕು ನಾವು. ಸೊ ಅದಕ್ಕೆ ನಮ್ದು ಆಲ್ರೆಡಿ ನಮ್ಮದು ತೆಂಗಿನಕಾಯಿ ಬಿಸ್ನೆಸ್ ಇದೆ. ಸೊ ನಾವೇನು ಮಾಡ್ತಿದ್ವಿ, ಮೊಟ್ಟೆ ಇರುತ್ತಲ್ಲ ತೆಂಗಿನಕಾಯಿ ಮೊಟ್ಟೆ, ಅದನ್ನು ಸುಡ್ತಾರೆ. ಸೊ ಅದರಲ್ಲಿ ಇನೋವೇಷನಲ್ಲಿ ಏನಾನ ಮಾಡಬೇಕು ಅಂತ ಹೇಳಿದಾಗ ಎಳ್ನೀರು ಬುಲ್ಡೆ ಅಥವಾ ಬಾಳೆಹಣ್ಣಿನ ದಿಂಡು, ಈಗ ಜೂಟಲ್ಲಿ ನಾನು ಶರ್ಟ್ ಮಾಡೋಕ್ಕಾಗಲ್ಲ. ಸೊ ಸಮಥಿಂಗ್ ಇನೋವೇಷನ್ ಏನಾನ ಮಾಡಬೇಕು ಅಂದಾಗ ಥ್ರೆಡ್ಡು ಭಾಳ ಸ್ಟ್ರಾಂಗು ನಮ್ಮದು, ಇದು is proven ಮಾಡಲು. ಇವಾಗ ಪ್ರೆಸೆಂಟು ಅರುಣ್ ಕುಮಾರ್ ಸರ್ ಅಂತ ಬಂದರೆ ಇಂಡಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಈ DICನಲ್ಲಿ ಟ್ರೈನಿಂಗು ಎಲ್ಲ ಕೊಡ್ತಾಯಿದ್ರು. ಸೊ ಅಲ್ಲಿ ಹೋದಾಗ ಹೇಳಿದ್ರು, ಈ ಥರ ರಿಸರ್ಚ್ ಮಾಡಿದ್ದೀವಿ, ನೀವು ಯಾರನ್ನ ಒಬ್ಬರು ಮುಂದೆ ಬಂದರೆ ನಾವು ಇದನ್ನು ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಎಷ್ಟೋ ಜನ ರಿಜೆಕ್ಟ್, ನಾನು ಇನಿಷಿಯಲಾಗಿ ರಿಜೆಕ್ಟ್ ಮಾಡಿದೆ. ಬಟ್ ಆಮೇಲೆ ನಾನು ಇಲ್ಲ, ಇದು ಏನೋ ಒಂದು ಹೊಸ ಥರ ಮಾಡಬೇಕು ಅಂದಾಗ ಒಂದು ಸ್ವಲ್ಪ ಮುಂದುವರೆದ್ವಿ. ಸೊ ಅವರೇ ನಮಗೆ ಗೈಡು. ಸೊ ಅವರು ಹಿಂದೆ ಕಾಯರ್ ಬೋರ್ಡ್ MD ಆಗಿದ್ದರು. ಸೊ ಈಗೇನಾಗುತ್ತೆ ಅಂತಂದರೆ, ಸೊ ನಾವೇನಾದರೂ ಜಿಲ್ಲಾಡಳಿತ ಇಲ್ಲಿರೋವಂಥ ಒಂದು ಏನಾದರೂ ಕೊಟ್ಟರೆ, ಜಾಗ ಏನಾದರೂ ನಮಗೆ ಕೊಟ್ಟರೆ, ಐದರ್ ಹಿರೇಗೌಜ ಆಗಿರ್ಬೋದು ಅಥವಾ ಅಲ್ಲಾಗಿರ್ಬೋದು. ಸೊ ನಮಗೆ ಹಾಸನಲ್ಲಿ ಆಲ್ರೆಡಿ ನಾವು DC ಅವ್ರ ಹತ್ರ ಒಂದ್ಸತಿ ಒಂದು ರೌಂಡು 2 ವರ್ಷದ ಡಿಸ್ಕಷನ್ ಮಾಡ್ತಾನೇ ಇದ್ವಿ. ಸೊ ಏನಾರ ಜಾಗ ಕೊಟ್ಟರೆ ಮೊದಲನೇ ವರ್ಷನೇ ನಾವು 300 ಜನಕ್ಕೆ ಕೆಲಸವನ್ನು ಒದಗಿಸ್ಬೋದು. ಅವ್ರಿಗೆ ಸಂಬಳ ಕೂಡ ವೇತನ ಆಯೋಗ ಏನಿದೆ, ಕರ್ನಾಟಕ ರಾಜ್ಯ ಕನಿಷ್ಠ ವೇತನ ಆಯೋಗ, ಆ ಥರ ನಾವು ಅವ್ರಿಗೆ ಸ್ಯಾಲ್ರಿನ ಕೊಡ್ಬೋದು. 300 ಜನಕ್ಕೆ ಉದ್ಯೋಗ ಕೊಡೋದು ಅಂದರೆ ಇವತ್ತಿನ ಸನ್ನಿವೇಶದಲ್ಲಿ ಅದು ಬಿಗ್ಗೆಸ್ಟ್ ಡೀಲ್ ಆಗುತ್ತೆ. ಸೊ ಯಾಕಂದರೆ ನಾವು towards innovation and employment creation. So ಮೊದಲನೇ ವರ್ಷನೇ ನಾವು ಒಂದು 24 ಕ್ರೋರ್ಸ್ವರೆಗೂ ನಾವು ಏನು ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಓಡಾಡ್ತೀವಿ. ಅವ್ರು ಏನೋ ಅವಕಾಶ ಮಾಡಿ ನಮಗೊಂದು 3.5 ಎಕರೆನೋ 4 ಎಕರೆನೋ ಕೊಟ್ಟಿದ್ದೆ ಆಯಿತು ಅಂತಂದರೆ will grow. So ಮೊದಲನೇ ವರ್ಷ 300 ಜನ ಕೆಲಸ ಕೊಡ್ತೀವಿ, ಅದ್ರ ನೆಕ್ಸ್ಟ್ ಇಯರ್ 100, ಅದ್ರ ನೆಕ್ಸ್ಟ್ ಇಯರ್ 100. ಸೊ ಟಾರ್ಗೆಟ್ ಹಾಕಿದ್ದೀವಿ ಒಂದು 500 ಜನಕ್ಕೆ ಉದ್ಯೋಗ ಅವಕಾಶಗಳನ್ನ ಒದಗಿಸ್ಬೇಕು ಅನ್ನೋದೇ ಆ ಒಂದು ಜಾಗದಲ್ಲಿ ಅನ್ನೋದು ನಮ್ಮ ಮೇನ್ ಉದ್ದೇಶ. ಸೊ ಇದಕ್ಕೆ ನಾವು ಈಗ ಎಲ್ಲಾದರೂ ಒಂದು ಕಡೆ ಸರ್ಕಾರಕ್ಕೆ ರೆವಿನ್ಯೂ ಬರಬೇಕು. ಸೊ ಇದು ಜನಗಳಿಗೆ ಉಪಯೋಗ ಆದರೆ, ಅಂದರೆ ಹಾಸನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಯಂಗ್ಸ್ಟರ್ಸ್ಗಳಿಗೆ ಅದು ಉಪಯೋಗ ಆದರೆ ಸರ್ಕಾರಕ್ಕೇನು ಉಪಯೋಗ ಆಗುತ್ತೆ? ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗುತ್ತೆ. ಪ್ರತಿ ವರ್ಷ ನೋಡಿ 4 ಕೋಟಿ ಟ್ಯಾಕ್ಸ್ ಕೊಡ್ತೀವಿ ಮೊದಲನೇ ವರ್ಷನೇ. ಎರಡನೇ ವರ್ಷ ಹೆಚ್ಚು ಕಮ್ಮಿ ಇದೆಲ್ಲ ಅಂದಾಜು 5 ಕೋಟಿ ಟ್ಯಾಕ್ಸ್ ಹೋಗುತ್ತೆ. ಜಾಗ ಕೊಟ್ಟಿದ್ದಕ್ಕೆ GST ಮತ್ತು ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗ್ಬೇಕಲ್ವಾ? ಇವತ್ತು ಸಾಲ ಏರ್ತಿದೆ. ಸೊ ಆ ಥರಕ್ಕೆ ಇನ್ನೋವೇಷನ್ನ ಗುರುತಿಸಿ ಅವಕಾಶ ಮಾಡಿಕೊಟ್ರೆ ಮೂರನೇ ವರ್ಷ ಅಂದಾಜು 28 ಕೋಟಿ ಎಕ್ಸ್ಪೋರ್ಟ್ ಮಾಡಿ, ಸೊ ಒಂದು 6 ಕೋಟಿವರೆಗೂ ತೆರಿಗೆ ರೂಪದಲ್ಲಿ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೀವಿ. So it's an immediate basis. So ಎಲ್ಲಿ ನಮಗೆ ಅವಕಾಶ ಮಾಡ್ಕೊಡ್ಬೇಕು, PPP ಮಾಡಲಲ್ಲಿ ಮಾಡಬೇಕು ಅಂತ ಇದ್ದಾರೆ. ಸೊ ಹಿರೇಗೌಜಾದ್ರೂ ಸರಿ ಎಲ್ಲಾದ್ರೂ ಸರಿ ನಮಗೆ ಕೊಟ್ಟರೆ 100% ಮಾಡಿ. ನಮ್ಮಲ್ಲಿ 2 ಡಿವಿಷನ್ ಇದೆ, ಒಂದು food division. So food division ಎಲ್ಲ ಹಾಸನಲ್ಲಿ ಮಾಡ್ತಾ ಇದ್ದೀವಿ. ಟೆಕ್ಸ್ಟೈಲ್.